ಈ ಜಲ್ಮದಾಗ ಓಸಿ ಆಡಬಾರ್ದು ನೋಡ್ರಿ. ಅಲ್ಲ, ನಿನ್ನೆ ನಮ್ಮೂರ ಮಹಾನ್ ಮಹಾಪಂಡಿತರು ಚಾಲೆಂಜ್ ಮಾಡಿದ ಹನ್ನೆರಡನೇ ನಂಬರ್ಗೆ ಎರಡ್ನೂರು ರೂಪಾಯಿ ಉದ್ರಿ ಓಸಿ ಬರ್ಸಿ ಬಂದೆ. ಬಂದರ ಬರ್ಲಿ ಒಂದು ಇಪ್ಪತ್ತು ಸಾವಿರ ಅನ್ಕಂಡ್ರ ತೊಂಬತ್ತೆಂಟಾಗೈತಿ ಓಸಿ. ಎಲ್ಲಿ ಹನ್ನೆರಡು, ಎಲ್ಲಿ ತೊಂಬತ್ತೆಂಟು, ಒಂದು ನಮೂನಿ ಡಿಫ್ರೆನ್ಸ್ ಎಂಬತ್ತಾರು ಐತಿ ನೋಡ್ರಿ ಇವೆರಡ್ರ ನಡಕ.
ಏ ಹಸವಪ್ಪ, ತಲೆ ಮೇಲೆ ಟೋಳಕಂದ್ರಿ ಕುತ್ತ ಮಾಡಿ ಏನ ನಿನ್ನ ಇನ್ನೂರು ಒಂದು ಆರ್ನೂರು ಒಟ್ಟು ಎಂಟ್ನೂರು ಕೊಡು.
ಕೊಡ್ತ್ನಲ್ಲಿ ಹುಡುಗ ಕೊಡ್ತ್ನ. ಹಿಂಗ್ ನಿಂತ ಪೆಟ್ಟಿಗೆಲ್ಲ ಆಗ್ಬೇಕಂದ್ರೆ ಹಂಗ? ಯಾವ್ದಾರ ಸಾಮಾನ ಮಾರಿ ಕೊಡ್ಬೇಕಂದ್ರ ಇನ್ನೂ ನನ್ನ ಮಗಳು ದಗದಕ್ಕ ಹೋಗಿಲ್ಲ. ಆಯ್ಕೆ ಹೊಲಕ್ಕೆ ಹೋದ ಕೂಡಲೇ ಮನ್ಯಾಗ ಒಂದು ತಾಮ್ರದ ಕೊಡ ಐತೆ, ಅದನ್ನ ನಿನ್ನ ಕೈಯ ತಂದು ಕೊಡ್ತನ. ಅದನ್ನ ನೀನ ಯಾರ ಮನ್ಯಾಗಾರ ಒತ್ತಿ ಇಟ್ಟು ನಿನ್ನ ರೊಕ್ಕ ತಗೊಂಡು ಉಳಿದು ವಾಪಸ್ ಕೊಡು. ಆತಿಲ್ಲಲೇ?
ಆಯ್ತು ಬಿಡು ನರಸಿಂಹಪ್ಪ,
ಹ್ಮ್
ನಿನ್ನ ಮೇಲೆ ಹತ್ತು ವಿಶ್ವಾಸ ಇರೋದಕ್ಕ ನಾನು ಉದ್ರೋಸ್ ಬರ್ಕೊಂಡಿದ್ದು. ಮತ್ತೆ ದಾರ್ಯಾಗ ಮತ್ತೆ ಕಟ್ತಂದು
ನಡಿ ನಡಿ
ದಾರ್ಯಾಗ ಸಿಕ್ಕತ್ತ ಅಂತೇಳಿ ಮನಸ್ಸಿಗೆ ತಗೊಂಬೇಡ, ನಾನು ಬರ್ತನ.
ಹೋಗಲೆ ತಮ್ಮ ಹೋಗ, ನಿನಗೆ ಎಲ್ಲಿಂತ್ರ ತಂದ್ಕೊಳ್ಳ ಆ ತಾಮ್ರದ ಕೊಡನ. ಈಗ ಅದನ್ನ ಈಗಾಗಲೇ ಹೆಂಡದ ಅಂಗಡಿಯನ್ನು ಬಂದು ಹೊತ್ಕೊಂಡು ಹೋಗ್ಯಾನ ತನ್ನ ಬಾಕಿ ಮುಟ್ಸ್ಕೊಳಕ. ಹೀಗೆ ಹೆಂಗ ಮಾಡ್ಬೇಕಪ್ಪ ನಮ್ಮ ಖರ್ಚಿಗೆ? ಗವಿಶ್ರೀ ಅಣ್ಣ ಕೊಡ್ತೀನೋ ಒಂದು ಎರಡು ಸಾವಿರ? ಹೆಂಗಾರ ಮಾಡಿ ಅವನು ಉದ್ರಿ ಎಂಟ್ನೂರು ರೂಪಾಯಿ ಬಾಕಿ ಮುಟ್ಸಿದ್ರ ಮತ್ತೊಂದ್ ಎರಡು ವಾರ ಉದ್ರಿ ಬರ್ಸ್ಬೋದು ಓಸಿನ.
ಇವನ ಈ ಊರಾಗಾರ ಏಸ್ ನಾಯಿ ಅದಾವ ಮಾರ, ಒಂದಾ ಸವನ್ ಹಂಗ ಓಡಿ ಬರ್ತವಪ್ಪ ಕಚ್ಚಾಕ. ನಮ್ಮ ಮಾವನ ಮನೆ ಐತೆ ಅಂತ ಇಲ್ಲಿ ಒಟ್ಟ ಎಲ್ಲಿ ನನಗೆ ಗುರ್ತ ಸಿಗುವಲ್ತು. ಇವ್ರು ಯಾರೋ ಒಬ್ರು ದೊಡ್ಡ ದಣಿಯರ್ ನಿಂತಂಗ ನಿಂತಿರ್ತಾರ ಕೇಳಮ್ಮ. ಈ ಊರಾಗ ನರಸಿಂಹಪ್ಪ ಅಂದ್ರೆ ಯಾರ್ರಿ? ಅವ್ರ ಬಂಗ್ಲೆ ಎಲ್ಲಿ ಐತ್ರಿ? ನಿಮಗೆ ಏನಾರ ಗೊತ್ತಿದ್ರ ಸ್ವಲ್ಪ ದಾರಿ ತೋರ್ಸ್ರಿ.
ನಂದು ಯಾವ್ದೈತಪ್ಪ ಬಂಗ್ಲೆ? ಇರೋದು ಮುರುಕ್ ಜೋಪಡಿ, ಮಳೆ ಬಂದ್ರ ಸೋರ್ತೈತಪ್ಪ ಹಾಪಾಕ್ಸ್ ಅಂತ ಹೇಳಿದ್ಲು ನನ್ನ ಮಗಳು. ಅಂದಂಗ ನರಸಿಂಹಪ್ಪ ಅಂದ್ರ ನಾನು, ನೀನ್ ಯಾರ್ಲೇ ತಮ್ಮ, ಯಾವ ಊರ್ನಿಂದ?
ಮಾವ
ಇವನೇ ಅವನ ಪಳಿಯ ಒಮ್ಮಿಂದೊಮ್ಗೆ ಕಾಲಿಗೆ ಬೀಳ್ತಾನ.
ಎದ್ದೇಳಲೇ ತಮ್ಮ, ಎದ್ದೇಳ. ಯಾರು ನೀನು? ನನಗೆಲ್ಲಿಂದ ಹಳೆ ಆಗ್ಬೇಕಾ?
ನಿಮ್ಮ ದೊಡ್ಡಪ್ಪನ ಮೊದಲ ಹೆಂಡತಿ ಮಗಳಾದ ಮಲ್ಲಾಪುರದ ಮಲ್ಲವನ ಮಗ,
ಮೈಕಿ ಬಾ.
ನನ್ನ ಹೆಸರು ಶ್ಯಾಮ ಸುಂದರ ಅಂತ.
ನಮ್ಮ ದೊಡ್ಡಪ್ಪನ ಮೊದಲನೇ ಹೆಂಡತಿ ಮಲ್ಲಾಪುರದ ಮಲ್ಲವನ ಮಗ. ಗೊತ್ತಿಲ್ಲ ಬಿಡ.
ಗುರ್ಸಿಗ್ಲಿಲ್ಲ ನಮ್ಮ ಅವ್ವ ಸಾಯವತ್ನಾಗ ಕರೆದು, ನಾನು ಸತ್ತ ಮೇಲೆ ನಿನಗೆ ಯಾರಿಲ್ಲ ಅಂತ ಚಿಂತೆ ಮಾಡಬೇಡಪ್ಪ ಮಗನ, ಸಿದ್ದಾಪುರಕ್ಕೆ ಹೋಗ, ಅಲ್ಲಿ ನಮ್ಮಣ್ಣ ನರಸಿಂಹಪ್ಪ ಅಂತದಾನ, ಅಲ್ಲಿ ಹೋಗಿ ಆತನ ಕೈಯಾಗ ಕೊಡ ಅಂತ
ಹಾ
ಈ ಗುಂಡಿನ ಟಿಕ್ಕೆ, ಬಂಗಾರದ ಸರ, ಒಂದು ಜೊತೆ ಬೆಳ್ಳಿ ಕಡ್ಗ ಕೊಟ್ಟು ಹೋದ್ಲು ಮಾವ, ಕೊಟ್ಟು ಹೋದ್ಲು.
ಇವನು ಅವನು ನೀ ನನ್ನ ತಂಗಿ ಮಲ್ಲವನ ಮಗ ಏನ್ಲೆ? ಹಾ ಬಾ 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 ಬಾ, ಎಷ್ಟು ಹತ್ರ ಆಗಿಬಿಟ್ಟಿದಿಲೇ ಹುಡುಗ, ಎಷ್ಟು ಹತ್ರ ಆಗಿಬಿಟ್ಟಿದೆ. ನಿಮ್ಮವ್ವ ಅಂದ್ರೆ ನನ್ನ ತಂಗಿ ಮಲ್ಲವ್ವ ಸತ್ತೋಗಿ ಬಿಟ್ಲಲ್ಲಿ ತಮ್ಮ, ಸತ್ತೋಗಿ ಬಿಟ್ಲಲ್ಲಿ. ಲೇ ಸತ್ತಾಗರ ಒಂದು ಮಾತು ಹೇಳಿ ಕಳಿಸ್ಬಾರ್ದನ್ಲಿ, ಮಣ್ಣಿಗಾರ ಬರ್ತಿದ್ದ. ಅಯ್ಯಯ್ಯೋ ನನ್ನ ತಂಗಿ ನನ್ನ ಬಿಟ್ಟು ಹೋಲ.
ಸಮಾಧಾನ ಮಾಡ್ಕೆ ಮಾವ, ಸಮಾಧಾನ ಮಾಡ್ಕೆ.
ಹೆಂಗ ಸಮಾಧಾನ ಮಾಡ್ಕೋಬೇಕಲೇ ಹುಡುಗ? ಇದ್ದೊಬ್ಬ ತಂಗಿನೂ ಹೋದ ಮೇಲೆ ಹೆಂಗ ಸಮಾಧಾನ ಮಾಡ್ಕೋಬೇಕ?
ಹೋಗ್ಲಿ ಬಿಡು ಮಾವ, ಅವಾಗ ವಯಸ್ಸಾಗಿತ್ತು, ಸತ್ತೋದ್ಲು. ಅಲ್ಲ ಮಾವ, ನೀನು ಒಂದ್ಸಲನ ನಮ್ಮೂರಿಗೆ ಬರಲಿಲ್ಲಲ್ಲ ನಮ್ಮವನು ಮಾತಾಡ್ಸಕ. ಅವ್ವ ಸಾಯ್ಲಿಕ್ಕ ಒಂದಿನ ಮುಂಚೆ ಹೇಳಿದ್ಲು, ಹಿಂಗ ನಿನಗೊಬ್ಬ ಮಾವ ಅದಾನಂತ.
ಅದು ಒಂದು ದೊಡ್ಡ ಕತಿಲೇ ಹುಡುಗ. ನಮ್ಮ ದೊಡ್ಡಪ್ಪಗ ಇಬ್ರು ಹೆಂಡ್ರು, ನಿಮ್ಮವ್ವ ಮೊದಲನೇ ಹೆಂಡತಿ ಮಗಳ, ಗಂಡು ಮಕ್ಕಳಂತ ಇನ್ನೊಬ್ಬಕ್ಕೆ ಮಾಡ್ಕೊಂಬಂದ ನಮ್ಮ ದೊಡ್ಡಪ್ಪ. ಆಕಿ ಗಂಡು ಹೋಗ್ಲಿ, ಮಕ್ಕಳೇ ಆಗಲಿಲ್ಲ. ಇನ್ನು ನಮ್ಮಪ್ಪಗ ನಾನೊಬ್ಬನೇ ಮಗ. ನಿಮ್ಮವ್ವನ್ನ ಮಲ್ಲಾಪುರ ಕೊಟ್ಟು ಮದ್ವೆ ಮಾಡಿದ ಮೇಲೆ ಸತ್ತು ಹೋದ ನಮ್ಮ ದೊಡ್ಡಪ್ಪ. ಆಮೇಲೆ ಶುರುವಾತ್ ನೋಡ್ಲೆ ತಮ್ಮ ನ್ಯಾಯ. ನಿಮ್ಮಪ್ಪ ಆಸ್ತಿ ಭಾಗ ಮಾಡಂತಿದ್ದ, ನಮ್ಮಪ್ಪ ಕೊಡಂಗಿಲ್ಲ ಅಂತಿದ್ದ. ಅಷ್ಟದ್ರ ನಿಮ್ಮವ್ವ ಒಂದು ದಿವ್ಸ ಬಂದ, ನಿಮ್ಮ ಆಸ್ತಿನೂ ಬೇಡ, ನಿಮ್ಮ ಸಂಬಂಧನೂ ಬೇಡ, ನೀವು ಸತ್ತೀರಂತ ಹೇಳಿ ಸಿದ್ದಾಪುರದ ಮೈ ತೊಕೊಂಬಿಡ್ತಂತ ಹೇಳಿ ಹೋದಾಕೆ ತಿರುಗಿ ನಮ್ಮೂರಿಗೆ ಬರಲಿಲ್ಲ. ಆಕೆ ಮೊದಲು ಬರ್ಲಂತ ನಾನು ನಿಮ್ಮ ಊರಿಗೆ ಹೋಗಿಲ್ಲ. ಇಷ್ಟೈತ್ ನೋಡ್ಲಿ ತಮ್ಮ ಇದ್ರ ಹಕ್ಕಿ ಗತ್ತ.
ಹೋಗ್ಲಿ ಬಿಡು ಮಾವ, ಹಳೇದೆಲ್ಲ ಮರ್ತು ಬಿಡೋಣ. ನಾನು ಇದೇ ಊರಾಗ ಎಲ್ಲಾರ ದುಡ್ಕೊಂಡ್ ತಿನ್ನೋಣ ಅಂತ ಬಂದೆ. ಈಗ ನಿನಗೊಂದು ದಾರಿ ತೋರಿಸ್ಬೇಕಪ್ಪ. ನಿನ್ನ ಬುಟ್ಟಿಂದ ನನಗೆ ಯಾರದಾರ ಮಾವ ದಿಕ್ಕು, ಯಾರದಾರ?
ಛೇ, ಎಂತ ಮಾತಾಡ್ತಿಲ್ಲ ಹುಡುಗ, ನಾನಿಲ್ಲ ನಿನ್ ದಾರಿ ತೋರಿಸ್ತೀನ. ಈಗ ಮನೆಗೆ ಹೋಗ ನಡಿ. ಲೇ, ಆ ಬಂಗಾರ ಸಾಮಾನ್ ತಾಯಿ ನನ್ನ ಕೈಯಕ್ಕ, ಯಾಕಂದ್ರ ನನಗೆ ಗೊತ್ತಿದ್ದವ್ರ ಮನ್ಯಾಗ ಇಲ್ಲೇ ಬಚ್ಚಿಟ್ಟು ಬರ್ತನವನ. ನಮ್ಮ ಓಣ್ಯಾಗ ಕಾಡ್ರ ಕಾಡ್ ಜಾಸ್ತಿ ಲೇ ಹುಡುಗ.
ತಗೊಳಪ್ಪ ಮಾವ, ನಿನ್ ತಕ್ಕಿದ್ರ ಅಷ್ಟ, ನನ್ ತಕ್ಕಿದ್ರ ಅಷ್ಟ.
ಇಲ್ಲ
ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೇವ ಬರುವ ತಂದು ಎಂದು ನಾನು ಕಾಣೆನು. ಏಪ್ಪ, ಅಲ್ಲ, ಒಂದು ಮುಂಜಾನಿದ್ದು ನಿನ್ನ ಹಾದಿ ಕಾಯಾಕತ್ತೀನಿ, ನೀ ನೋಡಿದ್ರ ಮುಂಜಾನೆ ಅದು ಕೂಡ್ಲೆ ಹಿಂಗ ಬಂದ ದಾರ್ಯಾಗ ನಿಂತು ಬಿಡ್ತೀಯಲ್ಲ. ಅಲ್ಲ, ನಿನ್ನ ಸಂಬಂಧ ಮನ್ಯಾಗ ರೊಟ್ಟಿ ಸುಟ್ಟು ನಿನ್ನ ದಾರಿ ಕಾಯಾಕತ್ತೀನಿ, ನೀ ನೋಡಿದ್ರೆ ಇಲ್ಲಿ ಬಂದು ನಿಂತು ಏನ್ ಮಾಡಾಕತ್ತಿ? ನನಗ ಹೊಲಕ್ಕೆ ಹೋಗಕ್ ಹೊತ್ತಾಕತ್ತಂತ ಅಷ್ಟು ತಿಳಿಯಂಗಿಲ್ಲ ಅಪ್ಪ.
ಅವೇ ಗಿರ್ಜಾ, ನಾನು ಹಿಂಗ ದಾರಿ ಹಿಡಿದು ಮನಿ ಕಡೆನ ಬರಕತ್ತಿದ್ದೆ.
ಹ್ಞೂ ಬರಾದಿದೆ.
ಅಷ್ಟ್ರದ್ರ ನಿಮ್ಮ ಅತ್ತಿ ಮಲ್ಲವನ್ ಮಗ ಶ್ಯಾಮ್ ಬಂದ, ಅವನ್ ಕೂಡ ಒಂಚೂರು ಮಾತಾಡ್ಕಂತ ನಿಂತೆ, ಅದಕ್ಕ ತಡವತ್ ನೋಡ.
ಹ್ಞೂ ಹೌದಾ ಅಪ್ಪ?
ಶ್ಯಾಮ, ಈಕಿ ನನ್ನ ಮಗಳು ಗಿರ್ಜವಂತ, ನೀವತ್ತು ಹೊಲಕ್ಕೆ ಹೋಗ್ಬೇಡವ, ನಿಮ್ಮ ಮಾವ ಬಂದನ ಮನಿ ಕರ್ಕೊಂಡು ಹೋಗ, ನಾನು ಇಲ್ಲೇ ಒಂದ್ ಸ್ವಲ್ಪ ಅಡ್ಡಾಡಿ ಕೆಲಸ ಐತಿ ಬರ್ತೇನೆ.
ಒಲ್ ಬೇಡ. ಹಾ ಹ್ಞೂ
ಶ್ಯಾಮ, ನೀನು ಮನಿಗೆ ಹೋಗಿ ನಿನ್ನ ಸೊಸಿ ಕೈ ಬಿಸಿ ಬಿಸಿ ಬಟ್ಟಿ ತಿನ್ನಪ್ಪ ಇವತ್ತ.
ಹೋಗ್ ಬಾಪ ನೀ, ಹುಷಾರ. ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಎಳ ಪಡ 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 ಪಡ. ಏ ಕಾಲೇಜು ಹುಡುಗಾರ ಪಿಟಿ ಪಿಟಿ ನೋಡತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಏ ಮಾಮ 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 ಕೇಳ ಮಾಮ, ಏ ಮಾಮ ಮಾಮ ಮಾಮ. ಯಾಕೆ ಹಿಂಗ್ಯಾಕ್ ಮಾಡತ್ತಿ? ಗರ ಬಡದಾರ ಸ್ವಲ್ಪ ಕುಣಿ.
ಕುಣ್ಯಾಕ
ನೀ ಹಿಂಗ ನಿಂದ್ರಾಗ ನೋಡಾಕ್ ಬಂದಿಲ್ಲ ಅವ್ರು, ನೀ ಕುಣ್ಯಾದ ನೋಡಾಕ್ ಬಂದಾರ ಅವ್ರು. ಗರ ಬಡದವ್ರಂಗ ನಿಂತು ಬಿಟ್ಟ. ಹಾ ಹಾ ಕೇಳ ಹುಡುಗ, ನನ್ನ ನಿನ್ನ ನಡುವೆ ಇಲ್ಲ ಮಗನೇ, ಹತ್ತೂರ ಹನುಮಪ್ಪನಂಗ ಮುದುಕನ ನಾನಿನ ಬಿಡುವುದಿಲ್ಲ.
ಹಾಡು ಕುಣಿತೀನಿ.
ಕಾಲೇಜ ತುಂಬಾ ಓಡ್ಯಾಡಿ ನನ್ನ ಕಿಸಿ ಹಾಕಿ ನನ್ನ ಸೊಸೆಯಂತ. ಮದುವೆಗೆ ಹೊಂಟೇನಿ ಮಂಗಳವಾರ ದಿವಸ ಕರಿಯವ ಏನಂತ. ಅವಸರ ಸಾದರ ಮಾವ ನನಗ ಗೊತ್ತಿಲ್ಲ ಮನಗಂಡ ನೋವ. ಅವಸರ ಸ್ವಾದರ ಮಾವ ನನಗ ಎಷ್ಟೆಲ್ಲ ಮನಗಂಡ ನೋವ. ಕೋಣಿ ಅಂದ್ರ ಬುಡಕಿಂದ ಅಟ್ಟ ಅಳಗಾಡ್ಸಕತ್ತ, ಮ್ಯಾಗಿಂದ ನಮ್ಮಪ್ಪ ಅಳಗಾಡಿಸ್ಬೇಕ. ನೀ ಹೆಂಗಿದ್ರು ಒಂದ್ ತಪ್ಪಸ್ತೀನ.
ಹೆಂಗಾರ ಮಾಡು, ನಿನ್ನ ಕೈಯಾಗ ಕೊಟ್ಟಿನ ಕುಡ್ಗಲ್ಲ ಕುಂಬಳಿಕಾಯಿ,
ಮೈಕಿಗೆ ಬಾ, ಮೈಕಿಗೆ ಬಾ. ಹಾ ಹಾ ಏನ್ ಮಾವ, ನಡು ರಸ್ತಾದಾಗ ನಿಂತು ಹರಿಯಾದ ಹುಡುಗಿಯರಿಗೆ ಕಣ್ಣು ಪಿಳಿ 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 ಬಿಟ್ಟು ಪಿಕಿ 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 ನೋಡ್ಕೊಂತ ನಿಂತಿಯಲ್ಲ ಯಾಕ?
ಹೆಂಗಾರ ಮಾಡು. ಏನಿಲ್ಲ, ನೀನು ಹೊಲಕ ದಗದಕೋತ್ ನಂದಿ. ನಾ ಬಂದಾಗ ನಿಮ್ಮಪ್ಪ ಛಾಟ್ ಹಿಡ್ತಿದ್ದ. ಆ ನಮ್ಮವ್ವ ನೋಡಿದ್ರ ನಿಮ್ಮ ಮಾವ ಭಾರಿ ದೊಡ್ಡ ಶ್ರೀಮಂತದನ, ದೊಡ್ಡ ಬಂಗ್ಲೆ ಐತಿ ಅಂತ ಹೇಳಿದ್ಲು.
ಹಾ ಹ್ಮ್
ಇಲ್ಲಿ ನೋಡಿದ್ರ ಆ ಬಂಗ್ಲೆ ಹೋಗ್ಲಿ, ಇಲ್ಲಿ ನೋಡಿದ್ರ ಆ ಬಂಗ್ಲೆ ಹೋಗ್ಲಿ, ನಿಮ್ಮ ಅಪ್ಪಂದ ಏನೂ ಇಲ್ಲ.
ಹ್ಮ್ ಹ್ಮ್
ಅಯ್ಯಯ್ಯೋ.
ಏ ಮಾಮ, ಅಲ್ಲ ಇದನ್ನ ಹೋಗಿ ಯಾರ ಮುಂದರ ಹೇಳು ಹೋಗು. ಯಾಕಂದ್ರ ನೀನ್ ನೋಡೋದನ್ನ ನೋಡಿನಿ. ಈ ನಮೂನಿ ಪಿಕಿ ಪಿಕಿ ನೋಡ ಗಣ ಮಕ್ಕಳಿಗೆ ಬಾಳ ಜಗ್ಗಿ ಮಂದಿನ ನೋಡಿನಿ. ನೋಡೋದು ಅಷ್ಟ ಅಲ್ಲ, ಮಾರಿ ಮುಸುಡಿ ಕೆತ್ತೋರಂಗ ಬಡದ ಬಂದಿನಿ ನಾ.
ಹೋಗ್ಲಿ ಬಿಡು ಗಿರಿಜಾ, ನಾನು ಮಾಮ ನೀನು ಸೊಸಿ, ಒಂದೊಪ್ಪತ್ತಿಗೆ ನೋಡಿದ್ರೆ ತಪ್ಪೇನೈತಿ ಇಲ್ಲಿ?
ಹ್ಮ್
ನಾನು ಹೊಟ್ಟಿ ಭಾಳ ಹಸೈತಿ, ನಡಿ ನಿಮ್ಮ ಬಂಗ್ಲೆಗೆ ಹೋಗೋಣ.
ಬಂಗಲೆ ಎಲ್ಲೈತಿ ಮಾವ ನನ್ನ ಬಂಗಲೆ? ನಮ್ಮ ಬಂಗಲೆ ಎಲ್ಲ ಮಾರಿ ಗುಡ್ಸಲ್ ಒಂದು ತಂದಿಟ್ಟ ನಮ್ಮಪ್ಪ. ಓಸಿ ಆಡೋದು ಅಷ್ಟ ಅಲ್ಲ, ದಾರು ಕುಡಿಯೋದು, ಎಲ್ಲಿ ಬೇಕಾದಲ್ಲಿ ಗಟ್ರ ದಂಡಿಗೆ ಬೀಳೋದು ಅಷ್ಟ ಅಲ್ಲ, ಎಲ್ಲ ಕುಡ್ದ ಹಾಳು ಮಾಡಿ ಮನಿ ಅನ್ನೋದು ಮಾರಿ ಮೂರ ಬಟ್ಟಿ ಮಾಡಿಟ್ಟನ. ನಾ ಕೂಲಿಗೆ ಹೋದ್ರ ನಮ್ಮ ಅಪ್ಪಗ ಹೊಟ್ಟಿಗೆ ಕೂಳ, ನಾ ಕೂಲಿಗೆ ಹೋಗ್ತೀನಿ, ನಾ ತಂದ ಹಾಕಿನಿ, ಆದ್ರೂ ನಮ್ಮಪ್ಪ ಓಸಿ ಆಡೋದು ಬಿಟ್ಟಿಲ್ಲ, ಕುಡಿಯೋದು ಬಿಟ್ಟಿಲ್ಲ. ನಂಗ ಹೋಗ್ಲಿ ಬಿಡು ಮಾವ. ಅಲ್ಲಿ ನಾ ಬರೋ ಹೊತ್ತಾಗ ನಮ್ಮ ಅಪ್ಪನ ಕೈಯಾಗ ನೀ ಏನೋ ಕೊಟ್ಟಿಲ್ಲ, ಏನದು?
ನಮ್ಮವನ ಗುಂಡಿನ ಟಿಕ್ಕಿ, ಬಂಗಾರದ ಸರ, ಒಂದು ಜೊತೆ ಬೆಳ್ಳಿ ಕಡ್ಗ ಕೊಟ್ಟ. ಹೌದು, ನಿಮ್ಮ ಓಣ್ಯಾಗ ಕಳ್ರ ಕಾಟ ಜಾಸ್ತಿ ಐತಿ, ಮನ್ಯಾಗಿಟ್ಟು ಬರ್ತೀನಂತ ಹೋದ ನಿಮ್ಮಪ್ಪ. ಜೋಪಡ್ಯಾಗ ಯಾರು ಹೊತ್ಕೊಂಡ್ ಗಿತ್ಕೊಂಡು ಹೋಗ್ಯಾರಂತ ಮಾಡ್ಯಾನ ಹೇಳು.
ಅಯ್ಯೋ ಮಾವ, ಸುದ್ದ ಆತು ಬಿಡು. ಅಲ್ಲ, ಅದನ್ನೆಲ್ಲ ಅವನ ಕೈಯಾಗ ನೀ ಯಾಕೆ ಕೊಡಕ್ ಹೋಗಿದ್ದಿ? ಈಗ ಅವನ್ನೆಲ್ಲ ಅದನ್ನ ಮಾರಿ ಕುಡ್ದ ಹಾಳು ಮಾಡಿ ಮೂರ ಬಟ್ಟೆ ಮಾಡಿ ತೆಗಿತಾನ, ನನಗೆ ಗೊತ್ತಾತ.
ನನಗೇನು ಗೊತ್ತು ನಿಮ್ಮಪ್ಪನ ಕಲ್ಯಾಣ ಗುಣ, ಏನೋ ಹಿರೇ ಮನುಷ್ಯ ಕೇಳಿದೆ ಅಂತ ಕೊಟ್ಟೆ. ಇಂಥ ಲೋಪಾರದಾನಂತ ತಿಳಿದಿದ್ರ ನಾನೇ ಕೊಡ್ತಿದ್ದೆ.
ಅದರ ಹ್ಞೂ
ಅಂದಂಗ ಈಗ ಅದನ್ನ ಮಾರೋದು ಗ್ಯಾರಂಟಿ ಅಂತೆ.
ಅದ್ರಾಗ ಅನುಮಾನನ ಪಡಬೇಡ ಮಾಮ ನೀ. ಅವ ಹೆಂಗದ ನಮ್ಮಪ್ಪ ಅಂದ್ರ ಮಾರಿ ಕೊಟ್ಟಿದ ವಸ್ತುನೆಲ್ಲ ಗಳಪ್ಪದ ನುಂಗಿ ಕೋಳಿ ಜಾತ್ರೆ.
ಇದ್ದಂಗ ಹಂಗ ಒಳಗ ಕರಗಿಸ್ಕೊಂಡ್ ಬಿಡ್ತಾನ ಬಾ. ಲಗುನ ಹೋಗಿ ಅದನ್ನ ಉಳಿಸ್ಕೊಳ್ಳೋಣ ಬಾ.
ನಡಿ ಹೋಗಮ್ ನಡಿ.
ಹ್ಮ್ ನಮ್ಮ
ಅಲ್ಲ ನಿಮ್ಮಪ್ಪ ನಾನ ನಿಮ್ಮಪ್ಪ ನಾನ ಹುಡ್ಕೊಂಡ್ ಬಂದ್ಬಿಡ್ತೀನಿ ತಡಿ, ನೀನ್ ಯಾಕೆ ಬರ್ತಿ? ಒಂದ್ ಎರಡು ನಿಮಿಷ ಟೈಮ್ ಕೊಡು.
ಹ್ಮ್ ಎರಡ್ ನಿಮಿಷ ಎಲ್ಲ ನುಂಗಿ ಬಿಟ್ಟಿರ್ತಾನೆ ಹೇಳವ.
ಹಾ, ಎರಡೇ ನಿಮಿಷ.
ಏ ಹೋಗ್ಬೇಡ ಬಾ ಇಲ್ಲಿ. ಸುಮ್ ಕುಂದಿರ್ತಾರೇನ?
ಏನು
ಕೆಂದುಳಿ ಎಬಸಿ ಹೋಗ ಹಂಗ.
ಇವತ್ತು ಆಮೇಲೆ?
ತೊಂಡೆಕಾಯಿಯ ಜಲ್ದೂಟಿ ಹೆಣ್ಣ, ತೊಂಡೆಕಾಯಿಯ ಜಲ್ದೂಟಿ ಹೆಣ್ಣ, ಕೊಳ್ಳಿ ಹಣ್ಣಿನಂಗ ನಿನ್ನ ಕಣ್ಣ.
ಹಂಗಾರ ನಮ್ಮ ಮನೆಗೆ ಹೋಗಲ್ಲ, ನೀ ಹುಡ್ಕೊಂಡ್ಕೊಂಡ್ ಬರ್ತೀಯಾ?
ಹಾ ಸರಿ ತಗೋ, ಹೋಗಿ ಬಾ.
ಹೋಗ್ಲಾ? ಹಾ.
ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ಬಂದ ಬರಬಹುದು ನಾನು ಬರೆಯಲು. ನಿನ್ನಂತ ಮಗಳು ಇಲ್ಲ. ನಾನು ಒಪ್ಪಿಗೆ. ನಿನ್ನಂತ ಮಗಳು ಇಲ್ಲ, ಬಳಲಿ ನೀನೇ ಇಲ್ಲ. ಸಂತೋಷ ಬಂದರೆ, ಉಲ್ಲಾಸ ಬಂದರೆ, ಸಂಗೀತ ಬಂದರೆ, ನಮಗದೆ ನಗದರೆ.